ರೈಲಂಗ
ಹೊಟ್ಟೆ ಒಂದಲ್ಲ ಮಾರ.
ಬಟ್ ಅದೆಲ್ಲ ಹೇಳಕ್ಕಿಲ್ಲ ನೀವು.
ಕಟ್ ಮಾಡು, ಕಟ್ ಮಾಡೋದು. ಓಲ್ಡ್ ಓಲ್ಡ್ ಕಲೆಕ್ಷನ್ ನೂರೈವತ್ತು ವರ್ಷ ಸೋರಿ.
ಅದೆಲ್ಲ ಹಳೆ ಒಂದು ನೂರು ನೂರೈವತ್ತು ವರ್ಷ ಹಿಂದಿದೆ.
ಹಾ, ಪೂಜೆ ಅಲ್ಲ
ಹ್ಞೂ ಪಟ್ಟದ. ಪೂಜಾ ಇಲ್ಲಿ ಭಟ್ರು ಮಾಡ್ತಿದ್ದೇವೆ.
ಬೇರೆ
ಇದಕ್ಕೆ ಒಳ್ಳೆ ಹಿಸ್ಟ್ರಿ ಇತ್ತು. ಪಾಂಡವರ ಸೃಷ್ಟಿ ಮಾಡೋದು ಗದ್ದೆ.
ಕದ್ದ. ಮತ್ತೆ ನಾವು ಬಂದಿದ್ದೀವಿ ಯಾವ್ದಕ್ಕೆ ಹೊಸ ವ್ಲಾಗ್. ಪವನ್ ಕೊಡಾರಿ ವಂಡಾರ ಪವನ್ ಕೊಡಾರಿ ಬೆಂಗಳೂರಿಂದ ಎಷ್ಟು ಬಂದ್ವಿ? ಹಾ, ಎಂಟರಿ ಬಂದ್ರಾ?
ಎಂಟೂವರೆ.
ಹೆಂಗೆ ಜರ್ನಿ? ಫಸ್ಟ್ ಟೈಮ್ ಬಸ್ಸಿನ ಜರ್ನಿ?
ಫಸ್ಟ್ ಟೈಮ್ ಅಲ್ಲ.
ಊರಿಗೆ ಊರಿನ ಬಪ್ಪ ಊರಿಂಗೆ
ಓ ಓಕೆ, ಗುಡ್.
ಪಕ್ಕದ ಯಾರು ಇದ್ದೀರಾ?
ಸಿಂಗಲ್.
ಸಿಂಗಲ್ಲ? ಒಳ್ಳೆ ಆಯ್ತು ಬಿಡು. ಮತ್ತೆ Vinayak Vinayak Shetty first time video ನೋಡ್ತಿದ್ದ, ಶೋಧನ ಬಿಡು ಬಂದಿದ್ದ ಒಂದೆರಡು ಸಲ.
Hi hi.
ಕೋಳಿ ಸಾರು ಮಾಡೋದು ಇವನೆಲ್ಲ. ಆಕಾಶ್ ಏನು ಬಂದಿದೆ? ಧನು ಧನುಷ್ ಆಚಾರ್ಯ. ಮತ್ತೆ ವಿಶೇಷ ಹೇಗಡೆ ಬಂದ್ರಿ ಊರಿಗೆ?
ಹಾ ಮಾರ, ನಿನ್ನೆ ಬೆಳಿಗ್ಗೆ ರೈಲು.
ಹೌದು, ಹೆಂಗ್ ಬಂದೆ? ರೈಲಂಗ
ಹೊಟ್ಟೆ ಒಂದಲ್ಲ ಮಾರ.
ಬಟ್ ಅದೆಲ್ಲ ಹೇಳಕ್ಕಿಲ್ಲ ನೀವು.
ಕಟ್ ಮಾಡು, ಕಟ್ ಮಾಡೋದು.
ಕಟ್ ಮಾಡು, ಕಟ್.
ಹೌದಾ? ಏ ಯಾ ಯಾವ ಹುಡುಗನ್ ಕಾಣ್ತಿದ್ದೆ ಮಾರೆ, ಫುಲ್ ಚೈನ್ ಇದೆ, ಒಳ್ಳೆ ಕೇರಳ ತರ ಇದೆ, ಗಡ್ಡೆಲ್ಲ ಬೆಳೆದಿತ್ತು.
ವಿಡಿಯೋ ಮಾಡ್ತಿದ್ದ, ಬ್ಲಾಗ್ ಮಾಡ್ತಿದ್ಯಾ ಅಂತ ಸಾಮಾನ
ಆ ಆ
ಬ್ಲಾಗ್ ಮಾಡ್ತಿದ್ಯಾ?
ಹೌದಾ? ಆ ಎಂತಗೆ
ಆ ಬ್ಲಾಗ್ ಮಾಡ್ತಿದ್ದ ಅಲ್ಲೇ.
ಅವ್ನ ಕಟ್ಟಿಂಗ್ ಎಲ್ಲ ಹೇರ್ ಸ್ಟೈಲ್ ಕಣ, ಫುಲ್ ಸೇಮ್ ಕೇರಳ ಕೇರಳ ಹುಡುಗ.
ಈ ತರ ಎಷ್ಟು ಬೇಕಾದ್ರೆ ನಂಬರ್ ಬೇಕಾದ್ರೆ ಹಾಕು.
ಮತ್ತೆ
ಫೋಟೋ ತೆಗಿತಿ?
ಕಂಬಳ ಜೋರೆ ಜೋರ.
ವಿಡಿಯೋ ಕಂಬಳ ಜೋರಿತ್ತಾ?
ವಿಡಿಯೋ ಮಾಡ್ತಿದ್ದೆ
ಹೌದಾ?
ಹಾ,
ಕಂಬಳದ ಬಗ್ಗೆ ಎಲ್ಲ ವಿಡಿಯೋ ಯೂಟ್ಯೂಬ್ಗೆ.
ಯೂಟ್ಯೂಬಿಗೆ ಹಾ,
ಯೂಟ್ಯೂಬ್ ಹಾಕತ್ತಾ? ಮತ್ತೆ ಕಂಬಳ ಹೆಂಗೈತಿ ಇವತ್ತು ಎಕ್ಸ್ಪೀರಿಯನ್ಸ್?
ಅದು ಒಳ್ಳೆ ಆಯ್ತು ಕಂಬಳ.
ಒಳ್ಳೆ ಆಯ್ತಾ? ಹೋರಿ
ಹೋರಿ ಹೆಚ್ಚಿಲ್ಲ, ಸುತ್ತಕ್ಕೆ ತೊಳೋರು ಜಾಸ್ತಿ ಇದ್ರೆ
ಲೈಕ್ ಆಯ್ತಾ? ಹೋರಿ ಹೆಚ್ಚಿಲ್ಲ.
ಊರಿ ಹೆಚ್ಚಿಲ್ಲ, ಆದ್ರೂ ಜನ ಜಾಸ್ತಿ ಇದ್ರು,
ಹರತಿ ಜಾಸ್ತಿ ಇತ್ತು.
ಹಾ
ಮತ್ ಕಂಬಳಕೋರ ಮೆಟ್ಟು ಹೊಸದೇ ತಗೊಂಡ್ಕ ಆ ಮೆಟ್ಟು ಬರ್ತಿಲ್ಲ.
ತುಂಬಾ ಖುಷಿಯಾಗಿದೆ ನಮ್ಗೆ.
ಫುಲ್ ಕೇಸ್.
ಯೂಟ್ಯೂಬರ್ ನಿನ್ನೆ ಬಂದ
ಹಾ, ನಿನ್ನೆ ಬಂತು.
ಹೆಂಗೆ?
ಮಾತಾಡೋ ಯಾರಿಲ್ಲ ಮಾರ್ರೆ, ನಾನೇ ಮಾತಾಡೋದು ಅಷ್ಟೇ. ಹಾ, ವಿಡಿಯೋ ಮಾಡುವ ಬನ್ನಿ.
ಆಟ ಸಾಮಾನು ತೆಗಿಲ್ಲ, ಹೇಗಿತ್ತು ಹಿಡ್ತಾರೆ ಹಿಂಗೆ
ರೇಸ್ ಎಲ್ಲ ಮಾಡುದ
ಕೈ ಹಿಂಗ್ ಹಿಡ್ಕೊ.
ಹಿಂಗೆ ಹಿಡ್ಕೊ ಕೈ ಮೇಲೆ. ಇದು ಬಿಡ.
ಎಷ್ಟು ತಗೊಳದು? ಎಷ್ಟು ದಿಕ್ಕಿ?
ನೂರು ರೂಪಾಯಿ, ನೂರ ಇಪ್ಪತ್ತಂದ ನೂರು ರೂಪಾಯಿ.
ಹೌದಾ?
ನಮಸ್ಕಾರ.
ಮೊದಲು ನಾವ್ ಹಿಡ್ಕ ಆಡ್ತೀವಿ ಬೇಕಂತ ಹೇಳಿ ಜೆ ಸಿ ಬಿ ತಗೊಂಡು ಟಿಪ್ಪರ್ ತಗೊಂಡು ಆಡುದು.
ಇದೆಲ್ಲ ಮೆಟೀರಿಯಲ್ ಒಳ್ಳೇದಿತ್ತು ಕಣ್, ಫಿನಿಶಿಂಗ್ ಎಲ್ಲ ಹಾಕಿತ್ತು ಇದೆಲ್ಲ.
ಆ ಮೆಟೀರಿಯಲ್ ಲೈಕ್ ಇತ್ತದು ಈಗ ಈಗ ಲೈಕ್ ಲೈಕ್. ಹಾ, ಅದೇ ಅದೇ.
ಕೆಲವೆಲ್ಲ ಬಗತ್ತ ಗಟ್ಟಿ ಐಟಮ್.
ಹ್ಮ್ ಅದೇ. ಹ್ಮ್ ಅದೇ ಅದೇ ಅದೇ. ನೀ ಮಾತಾಡು ಮಾರ್ರೆ, ಯಾರು ಮಾತಾಡೋದಿಲ್ಲ.
ನಾನಾ ಮಾತಾಡುದು ವ್ಲಾಗ್ ಬಗ್ಗೆ?
ಹಾ, ಬ್ಲಾಗ್ ಬಗ್ಗೆ ಅಂತ ಮಾತಾಡೋದಿಲ್ಲ, ಈಗ ಫುಲ್ ಕೆಸರಾಯ್ತು.
ವ್ಲಾಗ್ ಅಲ್ಲ, ಹಿಂಗೆ ಮಾತಾಡು, ಹಿಂಗೆ ಮಾತಾಡುದ.
ಹಾ, Casually
Casually we are in wonder Kambala.
ನೆಲ ತೋರ್ಸುದಿಲ್ಲ, ನೆಲ ತೋರ್ಸ್ರೆ
ಹೆಂಗೆಲ್ಲ ಇದ್ರಿ? ಸೋರ್ಸು ಬಾಬಲ್ಲ.
ತೋರ್ಸು ಬಾ ಬಲ್ಲ ನೆಲ. ಅಯ್ಯಯ್ಯೋ, ಫಸ್ಟ್ ಇಲ್ಲಿ ಬರ್ಬಾರ್ದು, ಇಲ್ಲಿ ಬಾ ಬಕ್ಕಾಗೈತಿ.
ಹ್ಮ್,
ರೋಡೆಲ್ಲ ಫುಲ್ ಕೆಸರಾಗಿ ಪಾಯಸ ಪಾಯಸ ಆಯ್ತು.
ಈಗ ಬಂದ ಈಗ.
ಕಂಟೆಂಟ್ ಕ್ರಿಯೇಟ್ ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ದೆ. ಹಾ, ಫುಲ್ ಕೆಸರು ಮರ ಕಾಲು ಹಿಡುಗತ್ಲ. ನಾಗೇಂದ್ರ ಶೆಟ್ಟರವರು ವಂಡಾರ.
ಅದು ಎಂತ ಮಂಡಿ ಮಾರ್ರೆ ಅದೇ.
ಆ?
ಅಯ್ಯೋ, ಗುಂಡನೆ ಏನ್ ಮಾಡಿದ್ದೆ?
ಇಲ್ಲ ಲೈಕ್ ಐತಲ್ಲ.
ಆಕಾಶ ಮ್ಯಾಲೆ ಲೆಕ್ಕ. ಆಕಾಶ ಒಂದೇ ಮಾತಾಡ್ತಾರ. ಹೀಗಂತ. ಹೌದು, ಆಗ್ಲೇ ಕಣಪ್ಪ.
ಹಾ
ಅದೆಲ್ಲ ಕಟ್ ಮಾಡ ಮಾರ.
ಯಾವ
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ಮತ್ತೆ ಕಂಬಳದ ಬೆಡ್ ಲೈನ್ ಇಲ್ಲ, ಅದಿನ್ನು ಬೆಳಿಗ್ಗೆ ಹಾ
ಇದು ಪ್ಲೇ ಲಿಸ್ಟೇ ಮಾಡ್ಲಕ್ಕ ಮುಂಚೆ ಪ್ಲೇ ಲಿಸ್ಟೇ ಮಾಡ್ಲಕ್ಕ.
ಲಿಸ್ಟ್ ಮಾಡ್ಲಕ್ಕ, ಬಟ್ ಅದು ಆಗ್ತದ.
ಹ್ಮ್
ಮೈಕ್ ಇರ್ಗಿದ್ದ ಮೈಕ್ ತಕೊಂಡ್ರೆ ಅದು ವಾಯ್ಸ್ ಸೆಟ್ ಮಾಡ್ಕೋ, ಅದು ಮತ್ತೆ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಅದು ಇನ್ನೊಂದು ರಾತ್ ಆಯ್ತು.
ಹ್ಮ್
ಪ್ಲೇಸ್ ಬಗ್ಗೆ ಹೇಳ್ಕರೆ ಅಂತ ಹೇಳುದು ಇದು ನಿಗಾಳ್.
ನಿಗಲ್ವಿ
ಹಾ
ಯಾರು ನಮ್ಮ ಪವನ್ ಅಲ್ಲ ಇದು ಸೆಟ್ ಪವನ್.
ಹಾ ಮಕ್ಕಳೆಲ್ಲ ಇದ್ರ ಲೈಕ್
ಚಪ್ಲಿ ಚಪ್ಲಿ
ಅದು ಫೈನ್. ಇಲ್ಲಿ ಒಳಗಡೆ ಅಂತ ಎಲ್ಲರೀಗ ಇನ್ಫಾರ್ಮೇಶನ್ ಕೊಡುವವರು ಯಾರು ಇಲ್ಲ ಇಲ್ಲಿ. ಇನ್ಫಾರ್ಮೇಶನ್ ನಮ್ಮ ವಿನಾಯಕ್ ಶೆಟ್ಟಿ ಕೊಡ್ಬೇಕೀಗ
ಈಗ ಎಂತ ಇಂಟ್ರೊಡಕ್ಷನ್ ಕೊಡುದು?
ಇನ್ಫಾರ್ಮೇಶನ್. ಇದೆಲ್ಲ ಕಣಿಗ ಹಳೆ ಹಳೆಯದು
ಹಳೆ ಹಳೆದು
ಹಳೆ ಹಳೆ ಐಟಮ್ ಟೂಲ್ಸ್.
ವಿಂಟೇಜ್ ಐಟಮ್ ಇದೆಲ್ಲ.
ಇಲ್ಲೆಂತ ಮಾಡ್ತಾರೆ ಗಂಟಿಗೆ ಅಂತ ಬಾಯ್ರು ಬೈರ ಇದು ಕಲ್ಲ ಇದು ಅಂತ ಕಲ್ಲು ಥರ ಇರ್ತದೆ.
ಬೈರ
ಓಲ್ಡ್ ಓಲ್ಡ್ ಕಲೆಕ್ಷನ್.
ಇದೆಲ್ಲ ಹಳೇದು ಒಂದು ನೂರು ನೂರೈವತ್ತು ವರ್ಷ ಹಿಂದಿದೆ ಹೇಳು, ಜಾಸ್ತಿ
ನೂರೈವತ್ತು ವರ್ಷದಿಂದ ಇದು ಜಾಸ್ತಿನೇ ಹಿಂದೆ. ಅದ್ರೊಳಗೆ ಒಳಗಿದೆ ಬೈರು, ಒಳಗೆಲ್ಲ ಫುಲ್ ಬೈರಿತ್ತು.
ಬೈರ್.
ಈಗ ಹಳೆ ಮನೆ ಇನ್ನೊಂದು ಲೈಕ್ ಐತಿ.
ಇದು ಹಿಂದಿನ ಡೋರಿಂದ ಬರ್ತಾರೆ.
ಈಗ ಮನೆ ಮತ್ತೆ ಒಡೆದು ಹೊಸದ್ ಮಾಡಿದಿರಿ. ಈಗ ಕಾರಣಕ್ಕೆ ದೊಡ್ಡ ಹೋರಿ ಇತ್ತಂಬ್ರಿ. ಈಗ ಹೋರಿ ಎತ್ತು, ಇದು ಎತ್ತು
ಕೈ ಕೊಡ.
ಎತ್ತೆತ್ತೆತ್ತು. ಮತ್ತೆ ಮತ್ತೆ ಇನ್ಫಾರ್ಮೇಶನ್ ಅಂತ ನೀವೆಲ್ಲ ಕಂಟೆಂಟ್ ಇದ್ರ ಕಂಟೆಂಟೇ ಕೊಡುದಿಲ್ಲ ಮಾರ್ರೆ.
ಹ್ಮ್ ಮತ್ತೆ ಇನ್ಫಾರ್ಮೇಶನ್ ಅಂತಂದ್ರೆ
ಕಂಟೆಂಟ್ ಇದರ್ಬೇಕು.
ಕಂಟೆಂಟ್ ಕೊಡುಕೆ ಬರ್ಕಿ ಒಬ್ಬ ರೆಡಿ ಮಾಡ್ತಾ ಇರ್ತ ಅಂತಾಳೆ ಪವನ್ ಕೊಠಾರಿ ಶ್ರೀಯುತ ಇದು ವಾಣದೋರಿ.
ಯಾರು ಬತ್ರು ಯಾರು? ವಂಡರ್ ಹೋರಿ, ವಾಣದ ಹೋರಿ, ಹೋರಿ
ಹೌದಾ?
ಹೋರಿ ಹೆಂಗಿತ್ತ ವಂಡರ್ ಹೋರಿ ಲೈಕಿತ್ತಾ?
ಅಡ್ಡಿಲ್ಲ.
ಹೌದಾ? ಎಷ್ಟು ವರ್ಷದಿಂದ ಬಂದಿದೆ ವಂಡರ್ ಕಂಬಳಕ್ಕೆ?
ಸುಮಾರು ವರ್ಷ ಆಯ್ತಲ್ಲ.
ಹೌದಾ? ಎಲ್ಲಿ ಮನೆಯಲ್ಲಿ ನಿಮ್ದು?
ಹೊಸ ಅಂಗಡಿ, ಹೊಸ ಅಂಗಡಿ.
ಆ ಹೊಸಂಗಡಿಯಾ? ಹೊಸಂಗಡಿಯಿಂದ ಬರ್ತಿದ್ರಿ?
ಓ ಹೊಸ ಅಂಗಡಿ.
ಹಾ ಹೋರಿತ್ತ ನಿಮ್ಮದಂಗೆಲ್ಲ ಹೋರಿ ಬಂದಿತ್ತಾ? ಹೌದಾ? ಆಯ್ತು ಹಂಗಾರೆ. ಇದೆಲ್ಲ ಫುಲ್ಲು ಸೇಮ್ ಇದೇ ತರ ಇತ್ತು ಫಸ್ಟ್. ಅದಾದ್ಮೇಲೆ ಮತ್ತೆ ಸಿಮೆಂಟ್ ಇದು ಬ್ಲಾಕ್ ಎಲ್ಲ ಮಾಡಿ ಎಲ್ಲ ಮಾಡ್ರಿ. ಒಳಗೆಲ್ಲ ಹಂಗಿತ್ತ ಇಲ್ಲ.
ಸುಮಾರು ಈ ಮನೆಗೊಂದು ಆಲ್ಮೋಸ್ಟ್ ನಾನ್ನೂರೈವತ್ತು ವರ್ಷ ಆಯ್ತು. ನಾನ್ನೂರೈವತ್ತು ವರ್ಷ ಹಳೇ ಮನೆ. ಈ ಸೈಡ್ ಫುಲ್ ಯಾವುದು ಸಿಮೆಂಟ್ ಬ್ಲಾಕು, ಮಣ್ಣಿದೆ.
ಮಣ್ಣು
ಮಣ್ಣಿದೆ ಅಂದ್ರೆ ಹಳೆ ಹಳೆ ಕಾಲದ್ದು ಒಟ್ಟಿದ್ದು.
ತುಂಬ ಹಳೆ.
ಫೋಲ್ಸ್ ಎಲ್ಲ ಎಲ್ಲ ಹಳೇದೆ ಹಳೇದು.
ನಾವು ಆಕ್ಚುಲಿ ಬ್ಯಾಕ್ ಡೋರ್
ಈಗೆಲ್ಲ ಮೊದಲೆಲ್ಲ ಹಳೆ ಇದೆ. ಗರಡಿ
ಗರಡಿ.
ಗರಡಿ ಅಂದ್ರೆ ನೆನ್ಪತ್ತಲ್ಲ, ಕಾಂತಾರ ಅದೆಲ್ಲ ನೆನ್ಪತ್ತಲ್ಲ. ಆಯ್ತಾ ನಡಿ ಬರ್ಲಕ್ ಭಟ್ರನ್ನ ಮಾತಾಡ್ಸ್ಕಪ್ಪ ಅಂತ ಇಲ್ಲ. ಹರೀಶ್ ಯಾರ ಅಂತ ಹೇಳಿದ್ರೆ ವಿಡಿಯೋಗೆ ಅಂತ ಹೇಳುದಿಲ್ಲ?
ಇಲ್ಲ ಇಲ್ಲ, ನಾವೆಂತ ಹೇಳೋದಿಲ್ಲ, ನಾವೆಂತ ಹೇಳೋದಿಲ್ಲ.
ಹಾ ಹೇಳುದಿಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅವ್ರನ್ನೇ ಕೇಳಬೇಕಾ?
ಯಾರ ಹತ್ರ
ದೇವರು ಬಂದಿದ್ದಾರೆ, ಅವ್ರಿಗೆ ವಿಡಿಯೋ ಮಾಡ್ಕೊಂಡು.
ಹಾಂ, ಎಂತ
ಇದರ ಗರಡಿ ಬಗ್ಗೆ ಒಂದು ಹೇಳಕ್ಕಿತ್ತು ನಂಗೆ.
ಗರಡಿ ಬಗ್ಗೆ ಇದು ಯಾವ ಇದು ಪಟ್ಟದ ಪಟ್ಟದ ಹೆಗ್ಡೆ ಕೂಕಂದಿದು.
ಹೌದಾ?
ಹ್ಞೂ, ಪಟ್ಟದ ಹೆಗ್ಡೆ ಕೂಕಂದು ಪೂಜಾ ಇಲ್ಲಿ ಭಟ್ರು ಮಾಡ್ತಿದ್ರಲ್ಲ ಇದ್ರಲ್ಲ
ಪೂಜೆ ಎಲ್ಲ ಬೇರೆ ಪೂಜೆ ಆ ತಿಂಗಳು ತಿಂಗಳು ಬೇರೆ ಪೂಜೆ ಎಲ್ಲ ಮಾಡ್ತಾರಾ?
ಇಲ್ಲ ಇಲ್ಲ, ನಿತ್ಯ ದೀಪ ಇಡ್ತಾರೆ.
ಹೌದಾ? ನಿತ್ಯ ದೀಪ ಇಡ್ತಾರೆ.
ಹಾಂ ಹಾಂ,
ಹೌದಾ? ಮನಿ ಬಾ ಮನಿದು ಮನಿ ಬಗ್ಗೆ.
ಮನೆಯೂ ಅಷ್ಟು ನಿತ್ಯ ದೀಪ ಇಡ್ತಾರೆ ಒಳಗೆ ದೇವರ ಮಾಡ್ತಾರೆ.
ಹೌದಾ? ಮನೆ ಒಂದು ಎಷ್ಟು ವರ್ಷ ಆಯ್ತು ಈಗ ಈ ಮನೆಗೆ?
ಈಗ ಸಾಧಾರಣ ಎಷ್ಟೊಂದು ನಮ್ಮ ಕೈಯಲ್ಲಿ ಹೇಳೋಕೆ ಸಾಧ್ಯ, ಜಾಸ್ತಿ ಆಯ್ತು.
ನಾನ್ನೂರೈವತ್ತು ವರ್ಷ ಆಯ್ತಾ? ಜಾಸ್ತಿ ಆಯ್ತಾ?
ಹ್ಞೂ,
ಹೌದಾ? ಆಯ್ತು ಆಯ್ತು ಆಯ್ತು.
ನಾನ್ನೂರು ವರ್ಷ.
ನಾನು ಇದೆಲ್ಲ ಮತ್ತೆಲ್ಲ ಸರಿ ಮಾಡೋದು, ಇದೆಲ್ಲ ಹಳೆ ಇದ್ದದ್ದು ಮತ್ತೆ ಪುನಃ ರೆಡಿ ಮಾಡೋದು ಮನೆ ಇದೆಲ್ಲ.
ಒಂದು ಐದಾರು ವರ್ಷದಿಂದ ಹಿಂಗಿಲ್ಲ.
ಇದು ಹೊಸ್ತು ಇಷ್ಟೇ ಯಾವತ್ತು ಮಾಡೋದು ಹೇಳಿದ್ದು?
ಟೂ ತ್ರೀ ಒನ್ ಇಯರ್ ಆಯ್ತಾ ಅಷ್ಟೇ ಒಳಗಡೆ.
ಹಾಂ, ಇದು ನಾಗಂದಲ್ಲ, ನಾಗಂದ ಅಂತ ಸ್ಟೋರಿ
ಸರಿ ಕೇಳ್ತಾಳೆ ಇಲ್ಲ ಭಟ್ರು
ಭಟ್ರಿಲ್ಲ ಅಲ್ಲಿ, ಯಾರಿಲ್ಲ ಇಲ್ಲಿ. ನಾಗಂದ ಕೆಣ್ಕರೆ ಕಡೆಗೆ ಐತಲ್ಲ ಅದೆಲ್ಲ ಹಳೆ ಪಿಲ್ಲರ್.
ಬಾಳಿ ನಾಗನೇ
ಇದಂತ ಹೇಳಿದ್ರೆ ಮನೆ ಕಂದ ಅಥವಾ ಕೂತ್ಕೊಂಬಕಲ್ಲ, ಇದು ದೇವ್ರದ್ದು.
ಇದು ಎತ್ಕೊಂಡು ಹೋಗ್ತಾ
ಹಾ, ದೇವ್ರನ್ನ ತಗಬ್ದ ಐಡಿಯಾ ಇಲ್ಲ ನಂಗೆ ಎಂತ.
ಲೈಕ್ ಅಲ್ಲಿ
ಇದೆಲ್ಲ ಕಾಣ್ಲಕ್ಕ ಇದೆಲ್ಲ ನಾನ್ನೂರ ಐವತ್ತು ವರ್ಷ ಹಿಂದಿದು.
ಪಾಲಿಶ್ ಮಾಡಿದ್ರು.
ಪಾಲಿಶ್ ಮಾಡ್ದಂಗಿಲ್ಲ ಇನ್ನು.
ಹ್ಮ್
ಹಳೆ ಕಾಲದ ಇದು ಕಲೆ, ಶಿಲ್ಪಕಲೆ. ಶಿಲ್ಪಕಲೆ ಅಲ್ಲ, ಮರ ಕಲೆ,
ఛీ! ఎందుకులే నీకు ఏసు బట్టు.
ಮರ ಕೆತ್ತಾರೆ.
ಮರ ಕೆತ್ತಾನೆ ಎಲ್ಲ ಹಳೆ ಕಾಲದ್ದು. ಆಚೆ ಸೈಡ್ ಎಲ್ಲ ಹೊಸದ್ ಮಾಡೋದು ಅವರೆಲ್ಲ. ಇದೀಗ ಹೊಸದಾಗಿ ಮಾಡಿರುವಂತಹ ಜಾಗ, ಹೊಸದಾಗಿ ಮಾಡಿ ಫುಲ್ ಚೇಂಜ್ ಮಾಡಿದ್ವಿ.
ನಾನು ಬರ್ದಿದ್ದೆ
ಇಲ್ಲ ಎಂತದಿಲ್ಲ. ಇದೆಲ್ಲ ಹಳೆ, ಇದು ಅರ್ಧ ಹಳೇದು ಅರ್ಧ ಹೊಸದಲ್ಲ ಇದು.
ಈ ಸೈಡ್ ಫಸ್ಟ್ ಮಾಡು, ಮತ್ತೆ ಈ ಸೈಡ್ ಹಿಂಗೆ.
ಹಾ ಹಾ ಅದೇ ಇದೆಲ್ಲ ಇದು ಮಾತ್ರ ಹಳೆ ಕಾಲದ ಬಾವಿ ಬಾವಿ ಮತ್ತು ಇದರ ಕಣಿ ಇದೆಲ್ಲ ಸಿಕ್ಕುದಿಲ್ಲ ಈಗ, ಎಲ್ಲೂ ಸಿಕ್ಕುದಿಲ್ಲ.
ಈ ಬಾವಿ ಎಲ್ಲ.
ಯಾರ ಮನೆ ಎಲ್ಲ ತೆಗ್ದಿಲ್ಲ, ಎಲ್ಲ ಸ್ಲ್ಯಾಬ್ ಮನೆ ಕಟ್ತಾ ಇದ್ರು. ಇದರ ಹಳೆ ಕಾಲದ
ಹ್ಮ್.
ಇದರ ಹಳೆ ಕಾಲ ಸ್ಟೋರ್, ಅಕ್ಕಿ ಸ್ಟೋರ್ ಮಾಡೋದು ಭತ್ತದಲ್ಲ ಇದು, ಭತ್ತ ಸ್ಟೋರ್ ಮಾಡೋಕೆ ಒಲಿ ಇದೆಲ್ಲ ಕಣಿ ಹಳೆ ಕಾಲ. ಇದೆಂತ ಗಂಜಿ, ಅನ್ನ ಹಾಕೋಕೆ, ಅನ್ನ ಬಾಗುಕಲ್ಲ, ಅನ್ನ ಹಾಕೋಕಲ್ಲ. ಮರ ಒಳಗೆ ಎಂತ ಐತೆ ಮತ್ತೆ ಆಚೆಗೆ
ಇಲ್ಲೊಂದು ಸಣ್ಣ ಸ್ಟೋರೇಜ್ ರೂಮ್.
ಹಳೆ ಕಿಟಕಿ, ಸ್ಟೋರೇಜ್ ರೂಮ್ ಅಲ್ಲ ಇದು. ಇಲ್ಲಿ ಬಿಡಿ, ಟಿಕೆಟ್ ಕೊಡ್ತಿದ್ದೀರಲ್ಲ. ರುದ್ರಾಚಾರ್ಯ ಇದ್ರ ಎಂತ ಹೇಳಿದ್ರು? ವಂಡರ್ ಕಂಬಳಲ್ಲ, ವಂಡರ್ ಕಂಬಳದ ಬಗ್ಗೆ ಒಂದು ಏನು ಸ್ವಲ್ಪ ಹೇಳ್ತಾರೆ, ಒಂದು ನಿಮಿಷ ಸ್ಟೋರಿ ಹೇಳಿ ಹೇಳಿ ಅಂತ ಹತ್ಲೆ ನಿಮ್ಗೆ ಗೊತ್ತಿಲ್ಲ ಸ್ಟೋರಿ ಗೊತ್ತಿಲ್ಲ.
ಅದೆಲ್ಲ ಗೊತ್ತಿಲ್ಲ ಮರೆ. ಇಲ್ಲ, ನಮ್ಗೆ ಗೊತ್ತಿಲ್ಲ ಮರೆ. ನಾವು ಅದೆಲ್ಲ
ಡರ್ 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 ಇವಾಗ ಬಿಡಿ, ಈಗ ಮಾಡು.
ಬಂದ್ರಲ್ಲ.
ಅದಕ್ಕೆ ನಾನು ಹೇಳ್ದೆ ಮತ್ತೆ ಕಂಬಳಕ್ಕೆ ಅಂತ ಬಂದು
ಹಾ, ನಾ ಇಲ್ಲೇ ತಗೊಂಡು ಮಾಡಿದೆ ಮಾರ್ರೆ, ಒಳ್ಳೆತ್ತಾ? ಯಾರಿಲ್ಲೇ ಒಳ ನಾನು ನಾನು ನಾನೊಂದು ಪಂಚಾಯಿಕ ಬರ್ತೀನಿ ಏ ಅಣ್ಣ, ಎಷ್ಟು ಹೇಳುದಾ?
ಅವರೇ ಕೆಲಸ ಮಾಡ್ತಾರಲ್ಲ ಅವರೆಲ್ಲ, ಆ ಹುಂಡಿ ಕಲೆಕ್ಷನ್ ಮಾಡ್ತಾರೆ ಅವರು, ಅವರು ಎಲ್ಲ ಒಟ್ಟಿಗೆ ಇದ್ರು. ಮತ್ತೊಂದು ಬಂದ್ಕೊಂಡು ಅವರ ವಿಡಿಯೋ ಮಾಡ್ಕೊಂಡು. ಹಾ ಅದೇ. ಆ ಇಲ್ಲ ಅಣ್ಣ ಬಂದ್ ಅಲ್ಲ ಇಲ್ಲ ತಿರ್ಗ್ತಿದ್ದಪ್ಪ, ಬಂದಿದ್ದ.
ಸೌತ್ ಆಫ್ರಿಕಾದವ್ರ ಕಣೆ ಅಣ್ಣ ಅಲ್ಲದ ಎಲ್ಲ ಬೈನ
ಹಾ ಹಾ ಮತ್ತೆ
ಎಂತ ಎಂತ ವಿಡಿಯೋ ಆಯ್ತಾ?
ಯೂಟ್ಯೂಬ್ ಹಾಕ್ತಿದ್ದೆ ನಾನು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬ್ ಚಾನಲ್.
ಹೌದಾ? ಸರಿ ಸರಿ, ಓಕೆ. ನಂಗೆ ಲಿಂಕ್ ಕಳಿಸ್ತದ್ರದ್ದು.
ಕಳಿಸ್ತೆ ಕಳಿಸ್ತೆ, ಬಾಯ್, ಸಿಗ್ತಾ ಕಡೆಗೆ.
ಓಕೆ, ಬಾಯ್. ಹ್ಞೂ, ಓಕೆ.
ಸಮಾಧಾನ ಅಣ್ಣ.
ಆರಾಮ.
ಮತ್ತೆ ಯೂಟ್ಯೂಬ್ ಲಾಗ್ ಕಂಡಿದ್ಯಾ?
ಹಾಯ್. ಲಾಕ್ ನಾ ಲಾಕ್ ಕಾಣ್ಲ
ಕಾಣ್ಲ್ಯಾ ನಂಗೆ?
ಇನ್ ಕಾಣ್ತಾ ಆಯ್ತಾ? ಇದು ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಎಲ್ಲ ಕಾಣ್ತಿರ್ತೆ.
ಹೌದಾ?
ಹಾ, ಒಳ್ಳಾತಿತ್ತು.
ಎಂತಂದ್ರೆ ಕಂಬಳದ
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ.
ಬಗ್ಗೆ ಒಂದು ಮಾತು, ಒಂದೆರಡು ಮಾತು.
ಎಂತ ಮಾತಾಡ್ಕೇಳಿ, ನಮ್ಮೂರ್ ಕಂಬಳ ಕಡಿ ಮಾತಾಡ್ತೆ.
ಹಾ ಹಾ ಮತ್ತೆ ಅಡಿಲ್ಲ ಅಡಿಲ್ಲ, ಬಿಸಿಲಲ್ಲ ಈಗ ಅದೊಂದು. ಹೌದು, ಅಡಿಲ್ಲ.
ಸಿಕ್ಕಾಪಟ್ಟೆ ಬಿಸಿಲು. ಮತ್ತೆ ಕಂಬಳದ ಬಗ್ಗೆ ವಿಡಿಯೋ ಮಾಡ್ತಿದ್ರೆ, ಕಂಬಳ ನಮ್ಮೂರ್ ಕಂಬಳ ತುಂಬಾ ಫೇಮಸ್ ಅಲ್ಲ, ಐತಿಹಾಸಿಕ ಕಂಬಳ.
ಹಾ ಹಾ
ಆ, ಇದಕ್ಕೆ ಒಳ್ಳೆ ಹಿಸ್ಟ್ರಿ ಇತ್ತು. ಪಾಂಡವರ ಸೃಷ್ಟಿ ಮಾಡೋದ್ ಗದ್ದೆ ಒಂಚೂರು ಮೇಲ್ ಹೋದ್ರೆ ಅಲ್ಲಿ ಆ, ಸ್ವಲ್ಪ ಪ್ರೂಫ್ ಎಲ್ಲ ಸಿಕ್ಕತ್ ನಿಮ್ಗೆ.
ಅವ್ರು ಬಂದು
ಎಲ್ಲ ಕಣ್ಕೊಂಡು ಹೋಯ್ನಿ. ಯಾರೆಲ್ಲ ಬತ್ರಿ ವಂಡಾರಿಗೆ, ಕಂಬಳ ಇದ್ದಲ್ಲೆಲ್ಲ ಮಾತ್ರ ಒಪ್ಪುದಲ್ಲ, ಕಂಬಳ ಇಲ್ದಿದ್ದಲ್ಲೂ ಬನ್ನಿ, ಎಲ್ಲ ಸಿಕ್ಕತ್ ನಿಮ್ಗೆ, ಕಣ್ಕೊಂಡು ಹೋಯ್ಲಕ್.
ಹಾ ಎಸ್, thanks.
ಎಸ್.
ಹಾ ಕಡಿ ಕಡಿ ಹೌದಾ? ಮತ್ತೆ ಹೇಗಳು ಬಂದೆ ನಿಂಗಾದ್ರಿ ಒಂದ ಸಂಬಂಧ ಸಂಬಂಧ ಎಲ್ಲ ಇದ್ದ
ನಾನು ನಿನ್ನೆ ರಾತ್ರಿ ಶಮಂತ ರಾತ್ರಿ ಬಂದಿದ್ದ.
ಎಲ್ಲ ಮನರಂಗಡಿ ಎಲ್ಲ ಎಲ್ಲ ಹೋಯ್ದ ಬತ್ತಂದ ಹೇಳ್ದ, ಬತ್ತಂದ ಹೇಳ್ದ.
ಸಿಕ್ಕಿಲ್ಲ.
ಈಗ ಬಂದು, ಈಗ ಆಗಲ ಮೈಂದ
ಯಾರು ಒಬ್ನೇ ಇದ್ನ, ಯಾರಲ್ಲಿದ್ರೆ?
ಕಾರ್ತಿಕ್ ಇದ್ದ, ಕಾರ್ತಿಕ್ ಕಾರ್ತಿಕ್ ಗುಂಡ.
ಹೌದಾ? ಹಾ ಹಾ.
ಏ ನಿಮ್ದೆಲ್ಲ ಐದೆ ಮರ, ಆಗಳಿಂದ ಬೇಲಿ ಬಂದು ತಿರ್ತಿದ್ರಿ ಮರ. ಎಲ್ಲಿ ಹೋದ್ದು? ಫುಲ್ ಸ್ಟಡಿಯಾ?
ಕಂಬಳ ಅಲ್ಲ,
ಕಂಬಳಲ್ಲ ಹಾಡಿ ಬಂದಂತ ಕೆಲಸ ಐತೆ ನಿಮ್ಗೆ. ಆ ತೆಗೆದೊಳ್ಕದ್ದ.
ಸುತ್ತಾಗಿದ್ದೊಳಕು ಅಂತ.
ನೋಡಿ, ನನಗೆ ಸುತ್ತಿ ಬಳಸಿ ಮಾತಾಡಕ್ ನನಗೆ ಬರಲ್ಲ. ನಾನು ಡೈರೆಕ್ಟ್ ಆಗಿ ಹೇಳ್.